ಹಲೋ ಸರ್, ನಿಮಗೆ ನಮ್ಮ ಹತ್ರ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂದ್ರೆ ಮುಂಚೆನೇ ಹೇಳ್ಬಿಡಿ.
ಹಾ. ಹಾ, ಇಷ್ಟ ಇಲ್ಲ.
ಲೈಕ್ ಸಿಮ್ರನ್ ಹತ್ರ ಮಾತಾಡಿ ಫಸ್ಟು, ಸಿಮ್ರನ್ ಅಷ್ಟಿಲ್ಲ ಬಿಡಿ, ಖುಷಿ ಆಗುತ್ತೆ. ನಾವಿದ್ದಾಗ ನಮ್ಗೆ ಹೊಗಳೋದಲ್ಲ, ನಾವಿಲ್ದಿರೋ ಟೈಮಲ್ಲಿ ನಮ್ಗೆ ನಾವು ಹೊಗಳ್ತಾರಲ್ಲ, ಅದು ತುಂಬ ಇಂಪಾರ್ಟೆಂಟು. ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ.
ನಮ್ಮ ಅವಳನ್ನ ಕೇಳ್ ಮಾಡ್ಲಾ? ಅವಳು ಬಿಸಿ ಇದ್ದಾಳೋ ಇಲ್ವೋ ಅಂತ ನನಗ್ ಗೊತ್ತು, ನನಗಿನ್ನ ಚೆನ್ನಾಗಿ ನಿಮ್ಗೆ ಹೆಂಗ್ ಗೊತ್ತಿರುತ್ತೆ? ಇದೊಳ್ಳೆ ಚೆನ್ನಾಗಿತ್ತಲ್ಲ.
ಎಸ್ ಎಮ್ ಆರ್ಗೆ ಹೇಳಿ ಈ ಥರ ನಾನೇ ನಾನೇ ಹೇಳಿದ್ದೀನ ಅಂತ ಹೇಳಿ ಅಂತ ನಂಬರ್ ಕೂಡ ಪಾಸ್ ಮಾಡಿದ್ದಾರೆ.
ಅವಳು ಮೂರ್ನಾಲ್ಕು ಸಲ ಎಲ್ಲ ಕಾಲ್ ಮಾಡುವಂತ ವ್ಯಕ್ತಿನೇ ಅಲ್ಲ.
Hey guys, welcome back to my YouTube channel. So ಇವತ್ತಿನ ವ್ಲಾಗ್ ತುಂಬ ಮಜವಾಗಿರುತ್ತೆ. ಯಾಕಂತ ಅಂದರೆ ಇದೆಲ್ಲ ನಿಮ್ಮ ಡಿಮ್ಯಾಂಡ್ ಮೇಲೆ ಈ ವ್ಲಾಗ್ ಮಾಡಿರೋದು, ಯೋಚನೆ ಮಾಡಿರೋದು, ನನ್ನ ತಲೆಗೆ ಬಂದಿರೋದು. ಟೈಮು ಐದು ಗಂಟೆ. ಈ ಚಳಿಗಾಲದಲ್ಲಿ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತು ಆಚೆ ಹೋಗೋದು ಎಷ್ಟು ಕಷ್ಟ ಅಂತ. ಬೆಳಗಿಂದ ನೀವು ನಂಬ್ತಿರೋ ಬಿಡ್ತಿರೋ ಮೂರೇ ಕೆಲಸ ಮಾಡಿರೋದು ನಾನು. ಎದ್ದಿದ್ದೀನಿ, ಚೆನ್ನಾಗಿ ತಿಂದಿದ್ದೀನಿ ಬೆಳಗಿಂದ ಚೆನ್ನಾಗಿ. Because ಒಂದು ವಾರ ನನಗೆ ಹೆಲ್ತ್ ಮೈ ಹುಷಾರಿರ್ಲಿಲ್ವಲ್ಲ, ಒಂದು ಹೋಲ್ ವೀಕ್ ನಾನು ಏನೂ ತಿಂದಿರಲಿಲ್ಲ ಎಕ್ಸೆಪ್ಟ್ ಲಿಕ್ವಿಡ್ಸು, ಜ್ಯೂಸು ಅನ್ ಅಷ್ಟರಲ್ಲೇ ನಾನು ಇರೋದು. ಏನೂ ತಿಂದಿರಲಿಲ್ಲ, ಏನೂ ಕುಡ್ದಿರಲಿಲ್ಲ. ಸೊ ಅದಕ್ಕೆ ಈ ವಾರ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದೀನಿ ನಾನು. ಆ್ಯಂಡ್ ಯೋಚನೆ ಮಾಡಬೇಕಾದ್ರೆ ಏನಾದರೂ ಮಾಡಬೇಕಲ್ಲ ಅಂದಾಗ ನನ್ನ ತಲೆಗೆ ಒಂದೇ ಬರುತ್ತೆ. ನಂಗೆ ಬೇಜಾರಾದಾಗ, ಬೋರ್ ಆದಾಗ, ಫುಲ್ ಇವತ್ತು ಬೋರಿಂಗೇ ಇತ್ತು ನನ್ನ ದಿನ. ನನಗೆ ಬಂದಿದ್ದು ಎಸ್ ಎಮ್ ಆರಿಗೆ ಏನಾದರೂ ಇರಿಟೇಟ್ ಮಾಡೋಣ ಅಂತ. ಹೇಗಾದ್ರು ಇರಿಟೇಟ್ ಮಾಡ್ತೀನಿ, ಅದನ್ನ ಯಾಕೆ ನಾನು ವ್ಲಾಗೇ ರೆಕಾರ್ಡ್ ಮಾಡಬಾರ್ದು ಅಂತ. ಅವ್ರಿಗೆ ಇವತ್ತು ನಾನು ನಿಮ್ಮೆಲ್ಲರ ಕಮೆಂಟ್ ಸೆಕ್ಷನ್ ಎಲ್ಲ ನನ್ನ ತಲೆಗೆ ಬಂತು, ಏನೋ ಇತ್ತಲ್ಲ ಕಮೆಂಟ್ ಸೆಕ್ಷನಲ್ಲಿ ಅಂತ ಎಲ್ಲ ನಾನು ಇದು ಮಾಡಿದಾಗ ಅದರಲ್ಲಿತ್ತು ಎಸ್ ಎಮ್ ಆರಿಗೆ ಪ್ರ್ಯಾಂಕ್ ಕಾಲ್ ಮಾಡಿ ಅಂತ. ಸೊ ಇವತ್ತು ನಾನು ಪ್ರ್ಯಾಂಕ್ ಕಾಲ್ ಮಾಡ್ತಾ ಇದ್ದೀನಿ ಎಸ್ ಎಮ್ ಆರಿಗೆ. ಆ್ಯಂಡ್ ಇತ್ತೀಚೆಗೆ I guess one or two days back ಅವರು ಯೂಟ್ಯೂಬಲ್ಲಿ ಒಂದು ಕಂಟೆಂಟ್ ಒಂದು ಪ್ಲ್ಯಾನ್ ಮಾಡ್ತಾರೆ. ಅದೆಲ್ಲ ನಿಮ್ಮ ಮುಂದೆ ಬೇಗನೆ ಬರುತ್ತೆ. ಅವ್ರು ಅದ್ರ ಬಗ್ಗೆ ಅನೌನ್ಸ್ಮೆಂಟ್ ಬೇಗನೆ ಕೊಡ್ತಾರೆ. ಟಚ್ ಗೋಲ್ಡ್ ಅದ್ರ ಬಗ್ಗೆ ಅವ್ರು ನಿಮಗೆ ಹೇಳ್ತಾರೆ. ಸೊ ಅದಕ್ಕಂತ ಆ ಕಂಟೆಂಟಿಗೆ ಒಂದು ಹುಡುಗಿನ ಫೀಮೇಲ್ ಹುಡುಕ್ತಿದ್ರು ಅವರು. ಸೊ ನನಗೂ ಹೇಳಿದರು ಸ್ವಲ್ಪ ನೀನು ನೋಡು ಅಂತ. ಸೊ ಅದು ಒಂದು ರೀಸನ್ ಇಟ್ಕೊಂಡು ನಾ ಇವತ್ತು ಅವ್ರಿಗೆ ಒಂದು ಪ್ರ್ಯಾಂಕ್ ಕಾಲ್ ಮಾಡೋಣ. ನನ್ನ ಹತ್ರ ಒಂದು ಫೋನ್ ಇದೆ, ಸ್ಪೇರ್ ಫೋನ್ ಇದು, ಸುಮ್ಮನೆ ಮನೆಯಲ್ಲೇ ಇರುತ್ತೆ. ಸೊ ಈ ನಂಬರಿಂದ ಯಾವತ್ತೂ ಅವ್ರಿಗೆ ನಾನು ಕಾಲೇ ಮಾಡಿಲ್ಲ. ಸೊ ಇವಾಗ ಅವ್ರ ನಂಬರ್ ಜಸ್ಟು ಸೇವ್ ಮಾಡಿಕೊಂಡೆ ನಾನು. ಇವಾಗ ಮಾಡೋಣ, ಹೇಳೋಣ ಸರ್ ಈ ಥರ ಸಿಮ್ರನ್ ಅವರು ಫ್ರೆಂಡ್ ಕೊಟ್ಟಿದ್ದು ಅಂತ. ಫ್ರೆಂಡಾಗೆ ಮಾತಾಡೋಣ, ಕರೆಕ್ಟಾಗಿರುತ್ತೆ ಅಲ್ವಾ? ಫ್ರೆಂಡ್ ಥರ ಮಾತಾಡೋಣ ಸ್ವಲ್ಪ. ಇದು ನನ್ನ ನಾರ್ಮಲ್ ವಾಯ್ಸು, ಸ್ವಲ್ಪ ನಾ ಆಚೆ ವಾಯ್ಸ್ ಚೇಂಜ್ ಮಾಡ್ಕೊಂಡು ಮಾತಾಡೋಣ, ಓಕೆನಾ?
Hello hello
Hello
hello
sir, S M R ಮಾತಾಡ್ತಿರೋದು?
ಹೌದು.
ಆ್ಯಕ್ಚುಲಿ ಸಿಮ್ರನ್ ಅವ್ರು ನಿಮ್ಮ ನಂಬರ್ ಕೊಟ್ಟರು.
ಸಿಮ್ರನ್ ವಾಯ್ಸ್ ತರನೇ ಐತಲ್ಲ.
ನಾನು ಅವ್ರ ಫ್ರೆಂಡ್ ಮಾತಾಡ್ತಾ ಇರೋದು. ಅವಳು ನಿಮ್ಮ ನನ್ನ ಬಗ್ಗೆ ನಿಮ್ಮ ಹತ್ರ ಮೇ ಬಿ ಹೇಳಿರ್ಬೇಕೋ ಗೊತ್ತಿಲ್ಲ. ಸ್ಕೂಲ್ ಫ್ರೆಂಡು, ತುಂಬ ಹಳೆ ಫ್ರೆಂಡ್ ನಾನು.
ಇಲ್ಲಪ್ಪ, ಅವಳು ಯಾವ ಫ್ರೆಂಡ್ ಬಗ್ಗೆನೂ ಹೇಳಿಲ್ಲ.
ಆ, ಗೊತ್ತಿಲ್ಲ ನನಗೆ, ಬಟ್ ಸಿಮ್ರನ್ ಅವ್ರ ನಂಬರ್ ಕೊಟ್ಟರು ನಿಮ್ಮದು.
ನನ್ನ ನಂಬರ್ ಹಂಗ್ ಕೊಡಲ್ವಲ್ಲ ಅವಳು.
ಮಾತಾಡು ಅಂತ ಹೇಳಿದ್ರು.
ಏನ?
ಅದೇ ಸರ್, ನೀವೊಂದು ಏನೋ ಯೂಟ್ಯೂಬಲ್ಲಿ ಏನೋ ಕಂಟೆಂಟ್ ಪ್ಲ್ಯಾನ್ ಮಾಡ್ತಿದ್ರಂತಲ್ಲ, ಅದಕ್ಕೆ ಫೀಮೇಲ್ ಹುಡುಕ್ತಿದ್ರು. ಸ್ವಲ್ಪ ನೀನು ಮಾತಾಡು ಎಸ್ ಎಮ್ ಆರ್.
ಅವಳನ್ನ ಕೇಳ್ ಮಾಡ್ಲಾ ನಾನು ಫೋನು ವಾಪಸ್ಸು?
ಇಲ್ಲ, ಅವ್ರು ಅವರೇ ನನಗಂದರು, ಅಂದರೆ ಮಾತಾಡು ಅಂತ. ಅದಕ್ಕೆ ಡೈರೆಕ್ಟಾಗಿ ಅವರೇ ಅಂದರು. ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ.
ಅದೇ ನಮ್ಮ ಅವಳನ್ನ ಕೇಳ್ ಮಾಡ್ಲಾ? ಅವಳು ಬಿಸಿ ಇದ್ದಾಳೋ ಇಲ್ವೋ ಅಂತ ನನಗ್ ಗೊತ್ತು. ನನಗಿನ್ನ ಚೆನ್ನಾಗ್ ನಿಮ್ಗೆ ಹೆಂಗ್ ಗೊತ್ತಿರುತ್ತೆ? ಇದೊಳ್ಳೆ ಚೆನ್ನಾಗಿತ್ತಲ್ಲ.
ಅಲ್ಲ ಸರ್, ಅವರೇ ಅಂದಿದ್ದು ಕಾಲ್ ಮಾಡು. ಆ್ಯಂಡ್ ನಾನು ನಿಮಗೂ ಗೊತ್ತು, ನನಗೆ I mean ನನಗೆ ಸ್ವಲ್ಪ ಜಾಸ್ತಿನೇ ಎಮರ್ಜೆನ್ಸಿ ಇದೆ. ನಿಮಗೂ ನನಗೆ ತುಂಬ ಕಾಣಿಸ್ಕೋಬೇಕು ಅಂತ ಆಸೆ ಇದೆ. ಸೊ ನೀವೇನಾದರೂ ಒಂದು ಚಾನ್ಸ್ ಏನಾದ್ರು.
ಸೊ ನಿನಗೆ ಎಮರ್ಜೆನ್ಸಿ ಇರ್ಲಮ್ಮ, ನಾನ್ ಹೇಳ್ತಾ ಇರೋದು ನಾನ್ ಅವಳ ಹತ್ರ ಮಾಡ್ ಮಾಡ್ತೀನಿ, ಒಂದ್ ನಿಮಿಷ ಇರು.
ತುಂಬ ಓವರಾಗಿ ಆಡ್ತಾನೆ ಸರ್. ನನ್ನ ಅವ್ರು ನನಗೆ ಹೇಳಿದ್ರು ಅಂತ ನಾನು ನಿಮ್ಗೆ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಲ್ಲ.
ಅವಳು ನನಗ್ ಹೇಳ್ತಾಳೆ.
ಅವರು ಹೇಳಿದ್ರು ನನಗೆ. ಬೆಳಗಿಂದ ಅವ್ರು ಮೂರ್ನಾಲ್ಕು ಸಲ ಸಿಮ್ರನ್ ಕಾಲ್ ಮಾಡಿದ್ರು. ಕಾಲ್ ಮಾಡಿಬಿಟ್ಟು ನನಗೆ ಹೇಳಿದ್ರು, ಎಸ್ ಎಮ್ ಆರ್ಗೆ ಹೇಳಿ, ಈ ಥರ ನಾನೇ ನಾನೇ ಹೇಳಿದ್ದೀನಿ ಅಂತ ಹೇಳಿ ಅಂತ ನಂಬರ್ ಕೂಡ ಪಾಸ್ ಮಾಡಿದ್ದಾರೆ.
ಅವಳು ಮೂರ್ನಾಲ್ಕ್ ಸಲ ಎಲ್ಲ ಕಾಲ್ ಮಾಡುವಂತ ವ್ಯಕ್ತಿನೇ ಅಲ್ಲ.
ಬಟ್ ನನ್ನ ಫ್ರೆಂಡು ಅಲ್ವಾ, ಸೊ ಅದಕ್ಕೆ ಮಾಡ್ತಾರೆ ಸರ್. ಅದು ನಮ್ಮ ಪರ್ಸ್ನಲ್ ವಿಚಾರ ಅದು. ಬಟ್ ನಾನು ನಿಮಗೆ
ನಮ್ದು ಅವಳದೇ ಪರ್ಸನಲ್ ನೂರ್ ಐತೆ, ನಿಂದ್ ಯಾವ್ದೋ ಮಧ್ಯದಲ್ಲಿ ಪರ್ಸನಲ್?
ಅದೇ ಸರ್, ಯೂಟ್ಯೂಬ್.
ನಾನು ಅದು ನನಗ್ ಗೊತ್ತಿಲ್ಲದೆ ಇರೋ ಪರ್ಸನಲ್.
ಸರ್, ಅದೇ ಯೂಟ್ಯೂಬ್ದು ಸ್ವಲ್ಪ.
ಹ್ಮ್ ಸರಿ, ಅದೇ ಯೂಟ್ಯೂಬ್ದು. ಹ್ಮ್ ಹೇಳಮ್ಮ, ಏನ್ ಯೂಟ್ಯೂಬ್ದು?
ಅದೇ ಲೈಕ್ ನಾನು ಬೇಕಾದ್ರೆ ಬಂದು ನಿಮ್ಮ ಹತ್ರ ಒಂದ್ಸಲ ಫೇಸ್ ಟು ಫೇಸ್ ಡೈರೆಕ್ಟ್ ಮಾತಾಡ್ತೀನಿ. ಇದು ನಮ್ಮ ಮಧ್ಯನೇ ಇರಲಿ, ನನ್ನ ಮತ್ತು ನಿಮ್ಮ ಮಧ್ಯ.
ನನ್ನ ಮತ್ತೆ ನಿಮ್ಮದು ಇರೋ ಅಂತದ್ದು ಏನಿದೆ ಇಲ್ಲಿ? ಇದು it's a project. If you want to work, it's a work thing.
yeah.
ನನ್ನ ಮ್ಯಾನೇಜರ್ಗೆ ಪಾಸ್ ಮಾಡ್ತೀನಿ ನಂಬರ್, ಹೋಗ್ರಿ ಅವ್ರ ಹತ್ರ ಮಾತಾಡ್ಕೊಳ್ರಿ, ಅದೇನೈತ್ ನೋಡ್ರಿ. ನಿಮ್ಮ ಅವೈಲಬಿಲಿಟಿ ಇದ್ರೆ just participate and more over I'll see. So ನಿಮ್ ಪ್ರೊಫೈಲ್ಸ್ ಕಳಿಸ್ಕೊಡಿ, ನೋಡ್ತೀನಿ ನಾನು ಯಾವ ತರ ಇದ್ರಿ, ಏನ್ ಕತೆ ಅಂತ.
ಅದೇ ಈ ನಂಬರಿಗೆ ಕಳಿಸ್ಕೊಟ್ಬಿಡ್ಲಾ ಸರ್?
ಈ ನಂಬರಿಗೆ ಕಳಿಸ್ಬೇಡಿ ಮೇಡಮ್, ಇದು ನನ್ನ ಪರ್ಸನಲ್ ಮೇಡಮ್. ಮೇಡಮ್, ನಿಮ್ಮ ಫ್ರೆಂಡ್ ಸಿಮ್ರಾನಿಗೆ ಕಳಿಸ್ಕೊಡಿ, ಇಲ್ಲ ಅಂತ ಅಂದ್ರೆ ನನ್ನ ಮ್ಯಾನೇಜರ್ ನಂಬರ್ ಕಳಿಸ್ತೀನಿ, ಅದಕ್ಕೆ ಕಳಿಸ್ಕೊಡಿ.
ಸರ್, ಸ್ವಲ್ಪ ರೂಡಾಗಿ ಮಾತಾಡ್ತೀರಾ ನೀವು. ಅಂದರೆ ನಾನು ಬರೀ ನಿಮಗೆ ಒಂದು ಯೂಟ್ಯೂಬ್ಗೋಸ್ಕರ ಮಾ
ನೀವ್ ಹೆಂಗಾರು ಮಾತಾಡಿ ಮೇಡಮ್, ನಾನ್ ಮಾತಾಡದೆ ಹಿಂಗೆ ಮೇಡಮ್. ನಾನ್ ರೂಡಾಗಿ ಅಂತ ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ. ನನಗೆ ಆತರ ಕನ್ಫರ್ಮೇಶನ್ ಇಲ್ಲ ಅಂತ ಅಂದ್ರೆ ನಾನು just
confirmation ಬಗ್ಗೆ ನಾನು ಹೇಳ್ತೀನಿ. ನನ್ನ ಫ್ರೆಂಡು ಸರ್, ನನಗೆ ಹತ್ತು ವರ್ಷದಿಂದ ಗೊತ್ತು. ಅವಳೇ ಹೇಳಿದಾಳೆ ನನಗೆ ಎಸ್ ಎಮ್ ಆರ್ ಕಾಲ್ ಮಾಡು ಅಂತ. ಆ್ಯಂಡ್ ನಾನು ನಿಮ್ಮ ವ್ಲಾಗ್ಸ್ ತುಂಬ ನೋಡ್ತಿದ್ದೆ ಮುಂಚೆ ನಾನು, and I am a very huge fan of you.
thank you so much madam, thank you for being a fan. But what I tell is, ನನ್ನ ಬಿಸ್ನೆಸ್ ನಾನು ಹಿಂಗೆ ಹ್ಯಾಂಡಲ್ ಮಾಡಲ್ಲ.
ಒಂದ್ಸಲ ಮೀಟ್ ಆಗೋಣವಾ ಇವತ್ತು ಹತ್ತು ಗಂಟೆ ಅಷ್ಟರಲ್ಲಿ?
ಅಷ್ಟೊಂದು ಫ್ರೀ ಇಲ್ವಲ್ಲ ಮೇಡಮ್.
ಅಲ್ಲ ಸರ್, ಒಂದ್ಸಲ ನೀವು ಡೈರೆಕ್ಟಾಗಿ ಫೇಸ್ ಟು ಫೇಸ್ ನನ್ನ ನೋಡಿದ್ರೆ ಆಬ್ವಿಯಸ್ಲಿ ನಾನು ಸ್ವಲ್ಪ ನೋಡೋಕ್ಕೂ ಸಿಮ್ರನ್ ಥರನೇ ಲುಕ್ ಲೈಸ್ ಇದ್ದೀನಿ.
ಇವಾಗ ಮೇಡಮ್ ನಾನ್ ನಾನ್ ಇಲ್ಲ ಇಲ್ಲ, ಸಿಮ್ರಾನ್ ತರ ಇರಕ್ ಚಾನ್ಸ್ ಇಲ್ಲ ಬಿಡಿ. ಕೇಳಿಸ್ಕೊಳ್ಳಿ ಫಸ್ಟು.
ಹಾಂ ಸರ್.
ಆ ಇವಾಗ ವರುಣ್ ಆರಾಧ್ಯ, ನಾನು, ರಾಲೆನ್ಸು, ಸಿಮ್ರನ್ನು, ನಾಲ್ಕ್ ಜನ. ಅದಾದ್ಮೇಲೆ ನಮ್ ಕ್ಯಾಮ್ರಾ ಟೀಮ್ ಬರ್ಬೇಕು, ನಮ್ ಮ್ಯಾನೇಜರ್ ಬರ್ಬೇಕು, ಇನ್ವೆಸ್ಟರ್ ಬರ್ಬೇಕು. ಇವರೆಲ್ಲರೂ ಜೊತೆ ನೀವು ಅವಾಗ ಯಾವಾಗ ಮೀಟಿಂಗ್ ಹೇಳ್ತೀನಿ ಅವಾಗ ಬನ್ನಿ. ಅದು ಕನ್ಫರ್ಮ್ ಆದ್ರೆ ಫಸ್ಟ್ ನಿಮ್ ಪ್ರೊಫೈಲ್ ಕಳಿಸ್ಕೊಡಿ ನಮ್ಮ ಮ್ಯಾನೇಜರ್ಗೆ ಅಂತ ಹೇಳಿದ್ನಲ್ಲ, ಅವ್ರು ಕಳಿಸ್ಕೊಡಿ. ಆಮೇಲೆ ನಾವು ಡಿಸ್ಕಸ್ ಮಾಡ್ತೀವಿ. ಇಂಟ್ರೆಸ್ಟ್ ಇದ್ರೆ will get back to you. I think that's it.
Sir, I can send you my profile to you, but I am not comfortable with the manager.
Then I am not comfortable with you. Thank you, bye.
Hello, ಮುಖದ ಮೇಲೆ ಕಟ್ ಮಾಡ್ಬಿಟ್ಟ. ಕೋಪ ಬರ್ತದೆ ನನಗೆ. ನನ್ನ ಕಾಲ್ ಮುಖದ ಮೇಲೆ ಕಟ್ ಮಾಡಿರೋದು. ಯಾವತ್ತೂ ನಾನು prank ಕಾಲೇ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಮಾಡಿದ್ದು. ಬಟ್ ಇನ್ನೊಂದು ಸಲ ಟ್ರೈ ಮಾಡೋಣ ಕಾಲ್ ಮಾಡಿ. ಅದೇ ಮುಖದ ಮೇಲೆ ಕಟ್ ಮಾಡಿದ್ರೆ ಸ್ವಲ್ಪ ಕೋಪದಲ್ಲಿ ಮಾತಾಡೋಣ ನಾವು ಇವಾಗ. ಬಟ್ it's sweet no ಅವ್ರು ಹೇಳಿದ್ದು, ಲೈಕ್ ಸಿಮ್ರನ್ ಥರ ಇರೋಕ್ಕೆ ಯಾರು ಚಾನ್ಸ್ ಇಲ್ಲ, ಸಿಮ್ರನ್ ಹತ್ರ ಕೇಳಿ ಫಸ್ಟ್. ಆ it's nice.
Hello,
Hello sir, ಮಾತಾಡ್ತಿರ್ಬೇಕಾದ್ರೆ ನೀವು ಕಟ್ ಮಾಡ್ತೀರಲ್ಲ ಸರ್, ಏನು ಸರ್ ಒಂದು ಬೆಲೆ ಇಲ್ವಾ ನಿಮ್ಮ ಹತ್ರ?
ಹೇಳ. I said you things.
ನಾನು I am just asking some certain things with you. ನಾನು ಈ ಥರ ನಿಮ್ಮ ಯೂಟ್ಯೂಬಲ್ಲಿ ನಾನು ನಾನು ಫೀಚರ್ ಆಗಬೇಕು ಅಂತ ಸರ್. ನಿಮಗೇನೋ ತುಂಬ ಆ್ಯಟಿಟ್ಯೂಡ್ ಇದೆ ಥರ ಅನಿಸ್ತದೆ ಸರ್, ಸೀರಿಯಸ್ ಆಗಿ ಹೇಳ್ತಾರೆ.
Yeah, you are asking, I can tell.
ನಾವೆಲ್ಲ ನಿಮ್ಮ ಫ್ಯಾನ್ಸು, ನೀವು ಈ ಥರ ನಮ್ಮ ಜೊತೆ ಬಿಹೇವ್ ಮಾಡಿಕೊಂಡ್ರೆ.
ಅಲ್ಲಮ್ಮ, I respect my fans. ಅದಕ್ಕೆ ತಮ್ಮ ಹೇಳ್ತಾ ತಂಗಿ ಹೇಳ್ತಾ ಇರೋದು, ನೀನ್ ಕಳ್ಸ್ಕೊಮ್ಮ ಅವ್ರಿಗೆ ಅಂತ.
ಏನು ತಮ್ಮ? ನಾನು ತಮ್ಮ ಅಲ್ಲ ಸರ್, ನೀವು ತಮ್ಮ ಸರ್.
ಯಾರು ನೋಡಿ,
ನೀವು ನಗ್ತಾ ಇದ್ದೀರ ನನ್ನ ಮೇಲೆ ಸರ್, ಸೀರಿಯಸ್ಲಿ.
ಏ ಯಾರು ಗೊತ್ತಿರೋ ಸುಮ್ನೆ ತಲೆ ನನಗೆ ಅಂತ ಗೊತ್ತು. ಫೋನ್ ಇಟ್ರಲ್ಲಿ ಅಪ್ಪ.
ಹೆಲೋ ಸರ್, ಹುಡುಗಿರ ಹತ್ರ ಹೆಂಗೆ ಮಾತಾಡ್ಬೇಕಂತ ಬೇಸಿಕ್ ಕಾಮನ್ ಸೆನ್ಸ್ ಇಲ್ವಲ್ಲ ಸರ್ ನಿಮಗೆ?
ಆ
ಏನು ಈ ಥರ ಎಲ್ಲ ಬ್ಯಾಡ್ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ತೀರಾ ನೀವು? ಸಿಮ್ರನ್ಗೆ ಹೇಳಲ್ಲ ನಾನು ಈ ಥರ ಎಲ್ಲ ನೀವು ನನ್ನ ಹತ್ರ ಮಾತಾಡ್ತೀರಾ ಅಂತ.
ಅವ್ರ ಅಮ್ಮಂಗೆ ಹೇಳ್ಕೊ.
ನಾ
ಬಾಯ್.
ನಾನೇನಿಲ್ಲ, ಸಿಮ್ರನ್ ಹತ್ರ ಸುಳ್ಳು ಸುಳ್ಳು ಫಿಟ್ಟಿಂಗ್ ಹಾಕೊಟ್ಬಿಟ್ಟು ಓವರಾಗಿ ಆಡ್ತಾವನ್ ತುಂಬ. ನನ್ನ ಮುಖದ ಮೇಲೆ ಕಟ್ ಮಾಡಬಾರ್ದು, ನನ್ನ ಆ್ಯಟಿಟ್ಯೂಡ್ಗೆ ಹರ್ಟ್ ಆಗುತ್ತೆ, ನನಗೂ ಹರ್ಟ್ ಆಗುತ್ತೆ ಇದು. ಪಿಕ್ಕೆ ಮಾಡ್ತಿಲ್ಲ.
Your call has been forwarded to voicemail.
Very difficult to deal with. ಅಲ್ಲ, ಅಕಸ್ಮಾತ್ ನಿಜವಾಗ್ಲೂ ಯಾವುದಾದ್ರು ಹುಡುಗಿ ಕಾಲ್ ಮಾಡಿದರೆ ಹಿಂಗೆ ಬೈಯೋರು ಅವರು? How is this possible? ಹೆಂಗೆ ಒಂದು ಹುಡುಗಿಗೆ ಈ ಥರ ಎಲ್ಲ ಮಾತಾಡ್ಬೋದು ಇವರು? ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ನಾನು ಸೆನ್ಸ್ ಕಲಿಸ್ಬೇಕು. ತುಂಬ ಕಲಿಸಿದ್ದೀನಿ. ನನ್ನ ಹತ್ರ ಅಂತೂ ಈ ಥರ ಬ್ಯಾಡ್ ವರ್ಡ್ಸಲ್ಲಿ ಮಾತಾಡಲ್ಲ ನನಗೆ. ಬಟ್ ಬೇರೆಯವ್ರ ಹತ್ರನೂ ಹೆಂಗೆ ಮಾತಾಡಬೇಕು, ಹೆಂಗಿರಬೇಕು ಅಂತ ಕಲಿಸ್ಬೇಕು. ತುಂಬ ಬಾಯಿ ಬಿಟ್ಟು ಲೈಕ್ ನಾಲ್ಗೆ ಮೇಲೆ ಅವ್ರಿಗೊಂದು ಇದಿಲ್ಲ, ಏನಂತಾರೆ, ಆ ವರ್ಡ್ ಬರ್ತಿಲ್ಲ, ನೀವೇ ಅರ್ಥ ಮಾಡ್ಕೊಳ್ಳಿ. ನಾಲಿಗೆ ಇಡ್ತಾ ಇಲ್ಲ ಅಂತಾರಲ್ಲ ಆ ಥರ. ಬಟ್ ಇವ್ರಿಗೆ ತುಂಬ ಕಂಟ್ರೋಲ್ ಮಾಡೋದಿದೆ, ನಾನು ತುಂಬ ಚೇಂಜ್ ಮಾಡಿದ್ದೀನಿ, ಇನ್ನೂ ಮಾಡ್ಬೇಕು. ಇಪ್ಪತ್ತು ಪರ್ಸೆಂಟ್ ಇದೆ, ಇನ್ನೂ ಉಳಿದಿದೆ ಬ್ಯಾಲೆನ್ಸು. ಬಟ್ it's nice. ಯಾರ ಹತ್ರನೂ ಅವರು ಮಾತಾಡಲ್ವಲ್ಲ, ಲೈಕ್ ಸಿಮ್ರನ್ ಹತ್ರ ಮಾತಾಡಿ ಫಸ್ಟು. ಸಿಮ್ರನ್ ಅಷ್ಟಿಲ್ಲ ಬಿಡಿ, ಖುಷಿ ಆಗುತ್ತೆ. ನಾವಿದ್ದಾಗ ನಮ್ಗೆ ಹೊಗಳೋದಲ್ಲ, ನಾವಿಲ್ದಿರೋ ಟೈಮಲ್ಲಿ ನಮ್ಮನ್ನ ಹೊಗಳ್ತಾರಲ್ಲ, ಅದು ತುಂಬ ಇಂಪಾರ್ಟೆಂಟು.
ಹಲೋ.
ಹಲೋ ಸರ್, ನಿಮಗೆ ನಮ್ಮ ಹತ್ರ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂದ್ರೆ ಮುಂಚೆನೇ ಹೇಳ್ಬಿಡಿ.
ಹಾ. ಹಾ, ಇಷ್ಟ ಇಲ್ಲ.
ಅವಾಗಿಂದ ನಿಮ್ಮ ಹತ್ರ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗೂ ಯೂಟ್ಯೂಬಲ್ಲಿ ಫೀಚರ್ ಹಾಕ್ಬೇಕಂತ ತುಂಬ ಆಸೆ ಇದೆ, ಅದಕ್ಕೆ ತಾನೇ ಮಾಡ್ತಿರೋದು.
ಸಿ, ಹೆಂಗ್ ಗೊತ್ತಾ?
ನೆಟ್ಟಗೆ ಮಾತಾಡಿ ನೀವು ಫಸ್ಟು ನನ್ನ ಹತ್ರ.
ಲಿಸನ್, ಏ ಆಯ್ತು, ಕೇಳಿಸ್ಕೊ.
ಆ
ಹೆಂಗ್ ಗೊತ್ತಾ? ಹೆಂಗ್ ಗೊತ್ತಾ, ನಾನು ಗುಗ್ಗು ತರ ಕಾಣ್ತಾ ಇದೀನ?
ಹಾ
ನಾನ್ ಗುಗ್ಗು ತರ ಕಾಣ್ತಾ ಇದೀನ ನಿಂಗೆ?
ನಿಂಗೆ
ನಾನ್ ನಿಂಗೆ ಗುಗ್ಗು ತರ ಕಾಣ್ತಾ ಇದ್ದೀನಿ?
ಯಾಕೆ ಸರ್ ಹಿಂಗೆ ಮಾತಾಡ್ತೀರಿ? ಅರ್ಥ ಆಗ್ಲಿಲ್ಲ.
ಅಲ್ಲ, ಒಂದ್ ವರ್ಷದಿಂದ ತಿಂದ್ರು ಉಂಡ್ರು ಜೊತೆಲೆ ತಿರ್ಗಾಡ್ತಾ ಇದೀನಿ. ನೀನು ವಾಯ್ಸ್ ಗೊತ್ತಾಗ್ದಿರೋ ಅಷ್ಟು ಗೂಬೆ ತರ ಕಾಣ್ತಾ ಇದ್ದ.
ಹಾಗ ಹಾಗಾದ್ರೆ ಹಾಗಾದ್ರೆ ಕಚಡ ಅಲ್ವೋ ನೀನು? ಹಾಗಾದ್ರೆ ನೀನು ಹಾಗಾದ್ರೆ ನಾನು ಅನ್ಕೊಂಡು ನನ್ನ ಬೈದ ನೀನು. ಇಲ್ಲಿ ಯೂಟ್ಯೂಬಲ್ಲಿ ನಾನು ಎಲ್ಲರ ಮುಂದೆ ಫ್ಲೆಕ್ಸ್ ಮಾಡ್ತಾ ಇದ್ದೀನಿ ನೋಡಿ ಗಾಯ್ಸ್, ಪಾಪ ನನಗೆ ಬೈತಿಲ್ಲ ಅವನು. ಹಾಗಾದ್ರೆ ಬೇರೆ ಹುಡುಗಿರಿಗೆ ಬೈತಿ ಫ್ಲೆಕ್ಸ್ ಮಾಡ್ತಿಲ್ಲ, ಹಾಗಾದ್ರೆ ನೀನು ನನಗೆ ಬೈದ, ನಿಂಗೆ ನಾಚಿಕೆ ಆಗಲ್ವೇನೋ? ನೋಡು, ಇದು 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 ನನ್ನ ವಾಯ್ಸ್ ಇದ್ರಲ್ಲಿ ನಾನು ನಿನ್ನ ಹತ್ರ ಮಾತಾಡಿದ್ದು ಮಾತಾಡೋದು ನಾನು ಅವಾಗಲೇ ಮಾತಾಡಿದ್ದು ಹಲೋ.
ನಾನೇನಕ್ಕೆ ಬೇರೆ ಹುಡುಗಿರಿಗೆ ಬೈಲಿ? See, listen, listen, I never, ಇಲ್ಲ ಇಲ್ಲಿ ನಾನು ನಾರ್ಮಲ್ ಡೈಲಾಗ್ ಆದ್ರೆ ನಾನು ಬೈತಾ ಇರ್ತೀನಿ. ಅದ್ ಬಿಟ್ರೆ ನಾನು ಯಾವತ್ತು ಇದುವರೆಗೂ ಒಂದ್ ಹುಡುಗಿ ಟಾರ್ಗೆಟ್ ಮಾಡಿ ಇಲ್ಲಿ ತನಕ ಯಾವತ್ತು ನನ್ನ ಲೈಫಲ್ಲೇ ಬೈದಿಲ್ಲ ನನ್ನ ಯೂಟ್ಯೂಬ್ ಕೆರಿಯರ್ ಅಲ್ಲಿ. ಅದ್ ಯಾರೇ ಆಗಿರ್ಬೋದು. ಅಂತದ್ರಲ್ಲಿ ನಾನ್ ನಿನಗ್ ಬೈತಾ ಇದೀನಿ ಅಂದ್ರೆ ಅರ್ಥ ಮಾಡ್ಕೊ, ನನಗೆ ನೀನೇ ಅಂತ ಗೊತ್ತಾಗುತ್ತೆ ಅಂತ. ಸೊ ಡಂಬ್ ಅಂತ ಅನ್ಕೊಂತೀಯ?
ಹಾಗಾದ್ರೆ ನಾನಂತ ಗೊತ್ತಾದ್ರೆ ನನಗೆ ಬೈತೀಯ?
ಇವೆಲ್ಲ ನಾನು ಐದನೇ ಕ್ಲಾಸ್.
ಅದೇ ನಿಜವಾಗ್ಲೂ ಬೇರೆ ಹುಡುಗಿ ಮಾಡಿರ್ತಿದ್ರೆ?
ಏ ಏ ಕೇಳಿಸ್ಕೊ, ಇವೆಲ್ಲ ನಾನು ಐದನೇ ಕ್ಲಾಸ್ ಮರಿ, ಇವೆಲ್ಲ ನಾನು ಐದನೇ ಕ್ಲಾಸ್ ಆರನೇ ಕ್ಲಾಸ್ ಅಲ್ಲಿ ಆಟ ಆಡ್ಕೊಂಡಿದ್ದೆ.
ಅಯ್ಯ, ನೀನು ಐದನೇ ಕ್ಲಾಸೆಲ್ಲ ಇರ್ಬೇಕಾದ್ರೆ ನಾನು ಪ್ರಿನ್ಸಿಪಲ್ ಆಗಿದೆ, ಅದನ್ನ ಬೇಡ ನನ್ನ ಹತ್ರ ಇದೆಲ್ಲ ಡ್ರಾಮಾಗಳು ಆಡ್ ಮಾಡಬೇಡ ನೀನು.
ಪ್ರಿನ್ಸಿಪಾಲ್ ಎಲ್ಲ ಆಗಿದ್ದೆ ನೀನು.
ನಾ
ಇನ್ನ ನಾನು ಐದನೇ ಕ್ಲಾಸ್ ಅಲ್ಲಿ ಇರ್ಬೇಕಾದ್ರೆ ಇನ್ನ ನಿನ್ ಕಾಲ್ ನಡಿಯಕ್ ಬರ್ತಾ ಇರ್ಲಿಲ್ಲ.
ಓ ನಾನೇನು ಹತ್ತು ವರ್ಷ ಚಿಕ್ಕೋಳಿಲ್ಲ, just three or four years ಅಷ್ಟೇ.
ಹಾ, ಯಾರ ಹತ್ರ ಆಟ ಆಡ್ತಾ ಇದ್ ನನಗ್ ಗೊತ್ತೇ.
ನೀನು
ಏನಾದ್ರೂ ಟ್ರೈ, ಏನ್ ಗೊತ್ತಾ, ಟ್ರೈ ಸಮಥಿಂಗ್. ನನ್ನನ್ನ ಕ್ಯಾಚ್ ಮಾಡಕ್ ಆಗದೆ ಇರೋ ತರ ಇದ್ರೆ ಏನಾದ್ರು ಟ್ರೈ ಮಾಡು. ಇದೆಲ್ಲ ಮಕ್ಕಳ ಆಟ ಇದೆಲ್ಲ.
ಆಯಿತು, ನಾನು ನನಗೊಬ್ಳು ಫ್ರೆಂಡ್ ಇದ್ದಾಳೆ, ನಾನು ಯಾವತ್ತೂ ನಿನ್ನ ಮೀಟ್ ಮಾಡಿಸಿಲ್ಲ.
ನೀನ್ ಹಲ್ ನೀನ್ ಹಲ್ಲೋ ಲೇ, ನೀನ್ ಹಲ್ಲೋ ಅಂತ ತಕ್ಷಣ ನಂಗೆ ಗೊತ್ತಾಗ್ಬಿಡುತ್ತೆ ನೀನು ಅಂತ.
ಆ ಹುಡುಗಿ ಜೊತೆ ನಾನಂತ ಗೊತ್ತಾದ್ಮೇಲೂ ಕೂಡ ನೀನು ಅಷ್ಟೊಂದು ಡ್ರಾಮಾ ಮಾಡ್ದೇನೋ?
ನಾನ್ ಗೊತ್ತಲ್ಲ,
ಹೇಳ್ಬಿಡ್ಬೇಕಿತ್ತು ನೀನೇ ಅಂತ ಗೊತ್ತಾಯ್ತು ಅಂತ.
ನೋಡ್ಬೇಕು ನೀನ್ ಏನ್ ಪರ್ಫಾರ್ಮೆನ್ಸ್. ನೆಕ್ಸ್ಟ್ ನೆಕ್ಸ್ಟ್ ನೀನ್ ಆಕ್ಟಿಂಗ್ ಕಾಯ್ತಾ ಇದ್ದೆ. ಒಳ್ಳೆ ಜಾತ್ರೆ ತರ ಆಕ್ಟಿಂಗ್ ಮಾಡ್ತಿ.
ಎಷ್ಟು ಈಸಿಯಾಗಿ ಕಂಡಿಡ್ಬೋದು ಅಲ್ಲ, ವಾಯ್ಸ್ ಆದ್ರೂ ಚೇಂಜ್ ಮಾಡ್ಬೇಕು ತಾನೆ, ಗೊತ್ತಾಗುತ್ತೆ ಅಂತ. ನೀನು ವಾಯ್ಸ್ ಕೇಳಿ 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 ಎವ್ರಿ ಡೇ ಟೇಪ್ ರೆಕಾರ್ಡ್ ತರ ರೆಕಾರ್ಡ್ ಆಗ್ಬಿಟ್ಟಿರುತ್ತೆ.
ಏನು ಗೊತ್ತಾ, that ಪ್ರಾಬ್ಲಮ್ ಏನು ಗೊತ್ತಾ ಇಲ್ಲ ಆಗಿರೋದು, ನಾನು ನಿನ್ನ ಹತ್ರ ನಾನು ಎಲ್ಲ ವಾಯ್ಸ್ಗಳಲ್ಲಿ ಮಾತಾಡ್ಬಿಟ್ಟಿದ್ದೀನಿ, ಕೋಪದಲ್ಲೂ ಮಾತಾಡ್ಬಿಟ್ಟಿದ್ದೀನಿ, ಅಳೋದ್ರಲ್ಲೂ. ಅದಕ್ಕೆ ಇವಾಗ ಏನು ವಾಯ್ಸ್ ಮಾಡ್ಬೇಕು, ಈ ಥರ ಮಾತಾಡ್ಬೇಕಾಗಿತ್ತು ಅಷ್ಟೇ. ಬಟ್ ಇದ್ರಲ್ಲಿ ನಿಂಗೆ ಪಕ್ಕ ಗೊತ್ತಾಗೋದು ಏ ಯಾರೋ ಪ್ರ್ಯಾಂಕೇ ಮಾಡ್ತಾರಂತ.
ಹಾ.
ಇವಾಗ ಏನು ಮಾಡೋದು? ಅದಕ್ಕೆ ನಾನೇನು ಮಾಡಿದೆ, ರೂಮ್ ಡೋರ್ ಲಾಕ್ ಮಾಡಿಕೊಂಡ್ರೆ.
ಹ್ಮ್.
ರೂಮ್ ಲಾಕ್ ಡೋರ್ ಲಾಕ್ ಮಾಡಿಕೊಂಡ್ರೆ ಆ್ಯಕ್ಚುಲಿ ನಮ್ಮ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿ ಬರುತ್ತೆ. ಆಪೋಸಿಟಲ್ಲಿ ಯಾರು ಕಾಲ್ ಇರ್ತಾರೆ ಸ್ವಲ್ಪ ಥಿನ್ನಾಗಿ ಬರುತ್ತೆ ನಮ್ಮ ವಾಯ್ಸು. ಆ ಥರ ಮಾಡಿದೆ.
ಹಾ.
ಬಟ್ ಆದರೂ ನಿನಗೆ ಗೊತ್ತಾಯ್ತಲ್ಲ. ಹಾಗಂತ ನೀನು ಜಾಣ ಅಂತಲ್ಲ, ನಾನು ದಡ್ಡಿ ಅಂತಲ್ಲ.
ಹ್ಮ್.
You we are on the same boat, okay?
ಹಾ. ನಿನ್ ವಾಯ್ಸ್ ಹೆಂಗ್ ನಿಂದೆ ಈಸಿಯಾಗಿ ಗೊತ್ತಾಗ್ಬಿಡ್ತಮ್ಮ.
ನನ್ನ ವಾಯ್ಸ್ಗಿಂತ ಮೇ ಬಿ ನಾನು ಫುಲ್ ಸ್ಟಾಪ್ ಕಾಮ ಜಾಸ್ತಿ ಇಟ್ಕೊಂಡು ಮಾತಾಡ್ತೀನಿ, ಎಕ್ಸ್ಕ್ಲಮೇಟ್ರಿ ಮಾರ್ಕ್ ಎಲ್ಲ, ಅದರಿಂದ ನಿಂಗೆ ಗೊತ್ತಾಗಿರೋದು.
ಹ್ಮ್, ಇಲ್ಲ ನೋಡೆ, ನಿನ್ನ ಹಲ್ಲೋ ಅಂದ ತಕ್ಷಣ ಗೊತ್ತಾಯ್ತೆ ನಿಂದೆ ವಾಯ್ಸ್ ಅಂತ.
ಹಲೋ ಅನ್ಬೇಕಿತ್ತಾ?
ಆ, ಆ, ಅಲ್ಲಿ ಅಂದ್ರೆ ಗೊತ್ತಾಗ್ತಿತ್ತು. ಅದ್ ನಿನ್ ಬೇಸ್ ನಾರ್ಮಲ್ ವಾಯ್ಸು.
ಒಟ್ನಲ್ಲಿ ಎಸ್ ಎಮ್ ಆರ್ ಹತ್ರ ಎಸ್ ಎಮ್ ಆರ್ ಹತ್ರ ನಾನು ಇದು ಮಾಡೋಕ್ಕಾಗಲ್ಲ.
ಯಾ, ವಾಯ್ಸ್ ಗೊತ್ತಾಗುತ್ತೆ.
ನೈಸ್ ನೈಸ್, ಬಾಯ್, ಹುಷಾರು.
ಹಾ.
ನಾನು ಚಾಟ್ ಜಿ ಪಿ ಟಿಯಲ್ಲೆಲ್ಲ ಕೇಳಿದ್ದೀನಿ, ವಾಯ್ಸ್ ಹೇಗೆ ಸ್ವಲ್ಪ ದಪ್ಪ ಮಾಡಿ ಬರೋದು ಅವ್ರಿಗೆ ಕಾಲಲ್ಲಿರೋರಿಗೆ ಅಂತ. ಅವಾಗೆಲ್ಲ ಚಾಟ್ ಜಿ ಪಿ ಟಿ ಅಂತ ಹೇಳಿರೋದು, close your windows, close your doors and ಯಾವುದೇ ರೀತಿಯ ಸೌಂಡ್ ಬರಬಾರ್ದು ಒಳಗೆ, ಆವಾಗ ಕಾಲಲ್ಲಿರೋರಿಗೆ ಸ್ವಲ್ಪ ನಿಮ್ಮ ವಾಯ್ಸ್ ದಪ್ಪ ಹೋಗುತ್ತೆ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಅದೇ ಹೇಳ್ತಾರಲ್ಲ, I couldn't win against him, but it's okay. ನೀವೆಲ್ಲ ಇನ್ನೂ ಸ್ವಲ್ಪ ನನ್ನ ಕಂಟೆಂಟ್ ಐಡಿಯಾಸ್ ಕೊಡಿ, ಅವ್ರಿಗೆ ಗೊತ್ತಾಗಬಾರ್ದು ಅಂತ ಕಂಟೆಂಟ್ ಐಡಿಯಾಸ್. ಇವಾಗ ಅವ್ರು ನಂಗೆ ಚಾಲೆಂಜ್ ಮಾಡಿದ್ದಾರೆ ಅಂದರೆ ಪಕ್ಕಾ ಏನಾದರೂ ನಾನು ಕ್ರೇಜಿ ಆಗಿರೋದನ್ನೇ ಮಾಡಬೇಕು. ಸೊ ಏನಾದರೂ ಕೊಡಿ, ಮಾಡೋಣ, ಅವರಿಗೆ ಪ್ರ್ಯಾಂಕ್ ಮಾಡೋಣ, ಆಯಿತಾ? ಚೆನ್ನಾಗಿರೋದೇ ಪ್ರ್ಯಾಂಕ್ ಮಾಡೋಣ. ನೆಕ್ಸ್ಟ್ ಏನಾದರೂ ಹೇಳಲ್ಲ, ಅವ್ರಿಗೆ ಗೊತ್ತಾಗುತ್ತೆ ನಂದು ಈ ವ್ಲಾಗ್ ನೋಡ್ತಾರೆ ಅವರು, ಅದಕ್ಕೆ ಅವ್ರಿಗೆ ಹೇಳಲ್ಲ ನಾನು. ಬಟ್ ಏನಾದ್ರು ಚೆನ್ನಾಗಿರೋದು ಪ್ರ್ಯಾಂಕ್ ಮಾಡೋಣ. ಏನಾದರೂ ಕಂಟೆಂಟ್ ಏನಾದರೂ ಐಡಿಯಾಸ್ ಇದ್ದರೆ what I can try new, ಅಕಸ್ಮಾತ್ ನಿಮಗೆ ಯಾವ್ದು ಇಷ್ಟ ಆಗುತ್ತೆ, ನನ್ನ ಫ್ಯಾನ್ಸಿಗೆ ನಿಮ್ಗಳಿಗೆ ಯಾವ್ದು ಇಷ್ಟ ಆಗುತ್ತೆ, ಯಾವ ಥರದ್ದು ಇಷ್ಟ ಆಗುತ್ತೆ, ಅದು ನನಗೆ ಡಿ ಎಮ್ ಮಾಡಿ. ಆ ಒಂದು ಪರ್ಟಿಕ್ಯುಲರ್ ಕಮೆಂಟಿಗೆ ಜಾಸ್ತಿ ಲೈಕ್ಸ್ ಇದ್ದರೆ ನಾನು ನಾವು ಪಕ್ಕ ಅದನ್ನೇ ಮಾಡ್ತೀವಿ, ನಾನು ಅದನ್ನೇ ಮಾಡ್ತೀನಿ. Because I consider every comment. ನಿಮ್ಮೆಲ್ಲ ಕಮೆಂಟ್ಸ್ ನಾನು ನೋಡ್ತಾ ಇರ್ತೀನಿ, ಚೆಕ್ ಮಾಡ್ತಾ ಇರ್ತೀನಿ, ತುಂಬ ಖುಷಿ ಆಗುತ್ತೆ. ಎಲ್ಲ ಪಾಸಿಟಿವೇ ಕಮೆಂಟ್ಸ್ ಕೊಡ್ತೀರಾ, ಟಚ್ ಗೋಲ್ಡ್. ಮತ್ತು ಎಲ್ಲ ಇನ್ಸ್ಟಾಗ್ರಾಮಲ್ಲೂ ಕೂಡ ಎಲ್ಲ ಪಾಸಿಟಿವೇ ಇರುತ್ತೆ. I never expected ಇಷ್ಟೊಂದು ನೀವೆಲ್ಲರೂ ನಂಗೆ ಪ್ರೀತಿ ಕೊಡ್ತೀರಾ ಅಂತ. Thank you so much, love you all, bye, take care.